ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಾಹಿತಿನ ಕೊಡ್ತೇನೆ. ಸೊ ಏನಪ್ಪಾ ಅಂತಂದ್ರೆ ಈ ಒಂದು ಮಾಹಿತಿ ತುಂಬಾ ನಿಮಗೆ ಉಪಯುಕ್ತ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ಕ್ಯಾಮ್ಗಳು ಮತ್ತೆ ಹ್ಯಾಕರ್ಸ್ಗಳು ತುಂಬಾನೇ ಹೆಚ್ಚಾಗ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಒಂದು ಮೊಬೈಲ್ ಎಷ್ಟು ಸೇಫ್ ಆಗಿರುತ್ತೆ ಅಷ್ಟು ನಿಮಗೆ ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ವಿಡಿಯೋನ ನಿಮಗೆ ಹೇಳ್ತಾ- ಮಾಡಿ ತೋರಿಸ್ತಾ ಇರೋದು. ಸೊ ಇದರಲ್ಲಿ ನಾನು ಹೇಳ್ತಾ ಇರೋ ವಿಷಯ ತುಂಬಾ ತುಂಬಾ ಒಂದು ಆ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಷ್ಟೊಂದು ಯೂಸ್ಫುಲ್ ಆಗಿರುವಂಥ ಒಂದು ಮಾಹಿತಿನ ಇವತ್ತು ನಿಮ್ಮ ಮುಂದೆ ತೊಗೊಂಡ್ ಬರ್ತಾ ಇದ್ದೀನಿ. ಯಾಕಂತಂದ್ರೆ ನೀವೆಲ್ಲ ಕೂಡ ಮೊಬೈಲನ್ನು ಯೂಸ್ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ಈ ಮೊಬೈಲ್ನ ಯೂಸ್ ಮಾಡೋದ್ರಿಂದ ನೀವು ನಿಮ್ಮ ಮೊಬೈಲ್ ಎಷ್ಟು ಸೇಫ್ ಆಗಿ ಇಟ್ಕೋತೀರೋ ಅಷ್ಟು ಒಂದು ಉತ್ತಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಕಡೆ ತನಕ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಮೊಬೈಲ್ಗೆ ಬಂದು ತಲುಪುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೀವು ಕೊನೆ ಕೊನೆ ತನಕ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವಾಗ ನೀವು ಮೊಬೈಲ್ ಯೂಸ್ ಮಾಡುವಂಥ ಮೊಬೈಲ್ಗಳಲ್ಲಿ ನೀವು ಬಳಸುವಂಥ ಆ್ಯಪ್ಗಳಲ್ಲಿ ತುಂಬಾ ಡೇಂಜರಸ್ ವೈರಸ್ ವೈರಸ್ ಅಟ್ಯಾಕ್ ಆಗ್ತಾ ಇದೆ. ಸೊ ಹಾಗಾಗಿ ಅಟ್ಯಾಕ್ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಡಾ ನಿಮ್ಮ ಡಾಟಾ ಏನಿದೆ ಪೂರ್ತಿಯಾಗಿ ಲೀಕ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಕೆಲವು ಆ್ಯಪ್ಗಳಲ್ಲಿ ಆಗಿದೆ. ಸೊ ಹಾಗಾಗಿ ಆ ಆ್ಯಪ್ಗಳನ್ನು ಕೂಡ ಪ್ಲೇಸ್ಟೋರಿಂದ ಬ್ಯಾನ್ ಮಾಡಿದ್ದಾರೆ. ಸೊ ಆ ಆ್ಯಪ್ ಎರಡು ಆ್ಯಪ್ ಯಾವುದು ಅಂತ ಹೇಳ್ತೀನಿ ನಿಮಗೆ. ಯಾವುದಂತಂದ್ರೆ ಮೊದಲನೇದಾಗಿ ಮ್ಯಾಕ್ಸ್ ಬ್ರೌಸರ್ ಅನ್ನೋ ಒಂದು ಆ್ಯಪ್ ಇತ್ತು. ಸೊ ಈ ಆ್ಯಪನ್ನು ತುಂಬಾ ಜನ ಡೌನ್ಲೋಡ್ ಮಾಡ್ಕೊಂಡಿದ್ರು. ಇದರಿಂದ ಆ ಆ ಒಂದು ಆ್ಯಪಲ್ಲಿ ಒಂದು ವೈರಸ್ ಏನಾಗಿದೆ ಅದು ಇತ್ತಂತ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಊಟ್ ಕ್ಯಾಮ್ರಾ ಅನ್ನುವಂಥ ಒಂದು ಆ್ಯಪ್. ಈ ಎರಡು ಆ್ಯಪ್ಗಳಲ್ಲಿ ಕೂಡ ಆ ವೈರಸ್ ಪತ್ತೆ ಆಗಿತ್ತು. ಸೊ ಹಾಗಾಗಿ ಆ ಒಂದು ವೈರಸ್ನ ಏನ್ ಮಾಡಿದ್ರೆ ಅಂತಂದ್ರೆ ಆ ಒಂದು ವೈರಸ್ ಏನ್ ಮಾಡ್ತಿತ್ತು ಅಂತಂದ್ರೆ ಆ ಒಂದು ಆ್ಯಪ್ಗಳಲ್ಲಿ ಬಂದ ತಕ್ಷಣ ಆಟೋಮೆಟಿಕ್ ಆಗಿ ಬೇಕಾಗಿರುವಂಥ ಫೈಲ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಹ್ಯಾಕರ್ಸ್ಗಳಿಗೆ ಅಥವಾ ಸ್ಕ್ಯಾಮರ್ಸ್ಗಳಿಗೆ ಏನ್ ಮಾಡ್ತಾ ಇತ್ತು ಅದು ಸೆಂಡ್ ಮಾಡ್ತಾ ಇತ್ತು. ಇದರಿಂದ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಗಳು ಕೂಡ ಲೀಕ್ ಆಗ್ತಾ ಇತ್ತು. ಸೊ ಹಾಗಾಗಿ ಆ ಒಂದು ಎರಡು ಆ್ಯಪ್ಗಳನ್ನ ಏನಾಗಿದ್ದಾರೆ ಈಗಾಗಲೇ ಬ್ಯಾನ್ ಮಾಡಿದ್ರು. ಸೊ ಆ ಒಂದು ಯಾವ ಒಂದು ವೈರಸ್ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಯಾವ ವೈರಸ್ ಅಂತಂದ್ರೆ nicro trojan virus ಅನ್ನುವಂಥದ್ದು. ಸೊ ಈ ಒಂದು ವೈರಸ್ ಏನಾಗಿದೆ ಮೊಬೈಲ್ಗಳಲ್ಲಿ ಬಂದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಫೈಲ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಸ್ಕ್ಯಾಮರ್ಸ್ಗಳಿಗೆ ಸೆಂಡ್ ಮಾಡ್ತಾ ಇತ್ತು. ಸೊ ಇದರಿಂದ ಏನಾಗ್ತದೆ, ನಿಮ್ಮ ಫೋಟೋ ನಿಮ್ಮ ಡಾಟಾ ಏನಿದ್ರು ಕೂಡ ಎಲ್ಲವೂ ಕೂಡ ಲೀಕ್ ಆಗ್ತಾ ಇತ್ತು. ಸೊ ಹಾಗಾಗಿ ಈ ಎರಡು ನಾನು ಹೇಳಿದ್ದೆಲ್ಲ ನಿಮಗೆ ಮ್ಯಾಕ್ಸ್ ಬ್ರೌಸರ್ ಮತ್ತೆ ಊಟ್ ಕ್ಯಾಮ್ರಾ ಅಂತ ಎರಡು ಆ್ಯಪ್ಗಳನ್ನ ಪ್ಲೇಸ್ಟೋರಿಂದ ರಿಮೂವ್ ಮಾಡಲಾಗಿದೆ. ಎರಡು ಆ್ಯಪ್ಗಳನ್ನ ತುಂಬಾ ಜನ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ರು. ಸೊ ತುಂಬಾ ಜನಗಳ ಡಾಟಾ ಕೂಡ ಲೀಕ್ ಆಗಿದೆ ಅಂತ. ಸೊ ಹಾಗಾಗಿ ಆ ಒಂದು ಆ್ಯಪ್ಗಳನ್ನ ಪ್ಲೇಸ್ಟೋರಿಂದಾನೇ ತೆಗೆದು ಹಾಕಿದ್ರು. ಸೊ ಇವಾಗ ಏನಾಗ್ತಿದೆ ಅಂತ ಇದು ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಘಟನೆ. ಸೊ ಇವಾಗ ಏನಪ್ಪಾ ಅಂತಂದ್ರೆ ಇವಾಗ ಹೊಸ ಹೊಸ ಆ್ಯಪ್ಗಳಲ್ಲಿ ಈ ಒಂದು ವೈರಸ್ ಪತ್ತೆಯಾಗಿದೆ ಅಂತ ಮಾಹಿತಿಗಳು ವರದಿ ವರದಿಗಳು ನಮಗೆ ತಿಳಿಸ್ಕೊಡ್ತಾ ಇದೆ. ಸೊ ಯಾವೆಲ್ಲ ಆ್ಯಪ್ಗಳಲ್ಲಿ ನಿಮಗೆ ಈ ಒಂದು ವೈರಸ್ ಕಾಣಿಸ್ತಾ ಇದೆ ಅಂತ ನಿಮಗೆ ನಾನು ಹೇಳ್ತೇನೆ ಇವಾಗ ನೋಡಿ. ಮೊದಲದಾಗಿ ಹೇಳ್ಬೇಕಪ್ಪ ಅಂದ್ರೆ ಸ್ಪೋಟಿಫೈ ಅನ್ನುವಂಥ ಒಂದು ಮ್ಯೂಸಿಕ್ ಆ್ಯಪ್ ಇದೆ ನೋಡಿ, ಅದರಲ್ಲೂ ಕೂಡ ಈ ವೈರಸ್ ಪತ್ತೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಏನಪ್ಪಾ ಅಂತಂದ್ರೆ ಮಿನಿ ಕ್ರಾಫ್ಟ್ ಅನ್ನುವಂಥ ಒಂದು ಆ್ಯಪಲ್ಲಿ ಕೂಡ ಈ ಒಂದು ವೈರಸ್ ಪತ್ತೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಆ್ಯಪ್ ಏನಂದ್ರೆ ನಾವೆಲ್ಲರೂ ನೀವೆಲ್ಲರೂ ನಾವೆಲ್ಲರೂ ಯೂಸ್ ಮಾಡುವಂಥ ಒಂದು ಕಾಮನ್ ಅದು ಕಾಮನ್ ಆ್ಯಪ್ ಯಾವುದಂದ್ರೆ whatsapp ಕೂಡ ಈ ಒಂದು ವೈರಸ್ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನ ಯೂಸ್ ಮಾಡೋದು ಸ್ವಲ್ಪ ಸುರಕ್ಷಿತವಾಗಿ ಯೂಸ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇರೋದು. ಇನ್ನೊಂದೇನಪ್ಪ ಅಂತಂದ್ರೆ ಸ್ಟಂಬಲ್ ಗಾಯ್ಸ್ ಅನ್ನುವಂಥ ಒಂದು ಆ್ಯಪಲ್ಲಿ ಕೂಡ ಈ ಒಂದು ವೈರಸ್ ಕಾಣಿಸ್ಕೊಂಡಿದೆ. ಇನ್ನು car parking multi multi multiplayer ಗೇಮಲ್ಲಿ ಕೂಡ ಈ ಒಂದು ವೈರಸ್ ಏನಾಗಿದೆ ಕಾಣಿಸ್ಕೊಂಡಿದೆ. ಇನ್ನು ಮೆಲನ್ ಸ್ಯಾಂಡ್ ಬಾಕ್ಸ್ ಅನ್ನುವಂಥ ಒಂದು ಗೇಮಲ್ಲಿ ಕೂಡ ಈ ಒಂದು ವೈರಸ್ ಏನಿದೆ ಕಾಣಿಸ್ಕೊಂಡಿದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಇವುಗಳನ್ನ ನಾವು ಹೇಗೆ ತಡೆಗಟ್ಟುವುದು ಅಂತ ನೀವು ಕೇಳಿದ್ರೆ, ನೀವು ಆದಷ್ಟು ಬೇಗ ಗೂಗಲ್ ಪ್ಲೇಯಲ್ಲಿ ಹೋಗಿ ನೀವು ಸೆಕ್ಯೂರಿಟಿನ ಆನ್ ಮಾಡ್ಕೊಳ್ಳಿ. ಗೂಗಲ್ ಪ್ರೊಟೆಕ್ಷನ್ ಅಂತ ಇರುತ್ತೆ, ಅದನ್ನು ನೀವು ಆನ್ ಮಾಡ್ಕೊಳ್ಳಿ. ಸೊ ನೀವು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಬೇಕಾದ್ರೆ ಅದರ ರೇಟಿಂಗನ್ನು ನೋಡ್ಕೊಳ್ಳಿ, ಮತ್ತೆ ಅದು ಸೇಫ್ ಇದೆಯಾ ಇಲ್ಲ ಅನ್ನೋದನ್ನು ನೋಡ್ಕೊಳ್ಳಿ. ಹಾಗೆ ಅದರ ಒಂದು ರೇಟಿಂಗ್ ನೋಡ್ಕೊಂಡು ಅದರ ಒಂದು ಬಗ್ಗೆ ತಿಳ್ಕೊಂಡು ಅದರ ಒಂದು ರಿವ್ಯೂವನ್ನು ತಿಳ್ಕೊಂಡು ನೀವು ಆಮೇಲೆ ಏನು ಮಾಡಿ ಆ ಒಂದು ಆ್ಯಪ್ಗಳನ್ನ ನೀವು ಡೌನ್ಲೋಡ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲ ಅಂತಂದ್ರೆ ಈ ರೀತಿ ನಿಮ್ಮ ಒಂದು ಡಾಟಾ ಎಲ್ಲ ಕಡೆ ಲೀಕ್ ಆಗಿ ನಿಮ್ಮ ಒಂದು ಪರ್ಸನಲ್ ಡಾಟಾ ಏನಿದೆ ಎಲ್ಲ ಕೂಡ ಹ್ಯಾಕರ್ಸ್ಗಳ ಕೈಗೆ ಸೇರಿಬಿಡುತ್ತೆ. ಸೊ ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮ ಕಡೆ ಹಣ ಆಗಲಿ ಏನಾಗಲಿ ಮತ್ತೊಂದಾಗಲಿ ಕೇಳ್ಬೋದು. ಸೊ ಹಾಗಾಗಿ ನೀವು ಎಷ್ಟು ಜಾಗರೂಕತೆಯಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿದ್ನಲ್ಲ, ಈ ಎಲ್ಲ ಆ್ಯಪ್ಗಳು ನೀವು ಸ್ವಲ್ಪ ಹುಷಾರಾಗಿ ಯೂಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ಆ್ಯಪ್ಗಳು ನೀವು ಪ್ರೊಡಕ್ಷನಲ್ಲಿ ಇಟ್ಕೊಳ್ಳಿ, ಮತ್ತು ಇದರಿಂದ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ನೀವು ನೋಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಹೆಣ್ಮಕ್ಳಿಗೆ ತುಂಬ ಡೇಂಜರು. ಯಾಕಂದರೆ ಅವರ ಒಂದು ಫೋಟೋ ಆಗಿರ್ಬೋದು ಏನಾಗಿರ್ಬೋದು ಎಲ್ಲ ಕೂಡ ಲೀಕ್ ಆದರೆ ಆಮೇಲೆ ತುಂಬ ಸಮಸ್ಯೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ನಿಮಗೆ ಒಂದು ಮಾಹಿತಿ ಬೇಕು ಕೊಡಬೇಕಂತ ಅನಿಸ್ತದೆ ಹಾಗೆ ವಿಡಿಯೋ ಮಾಡಿದರೆ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.